ನಾವು ಹಾಡುತ್ತಿರುವ ಹಾಡು ಯಲ್ಲಪ್ಪ ಮಹಾರಾಜರು. ತೂಗುತ್ತಾದ ನೋಡ ತೊಟ್ಟಿಲ ಯಲಲಿಂಗನಲ್ಲಿ, ಆಡುತ್ತಾದ ನೋಡ ತೊಟ್ಟಿಲ ಸಿದ್ಧಲಿಂಗನಲ್ಲಿ.
ಆಡತದ ನೋಡ ತೊಟ್ಟಿಲ ಯಲಲಿಂಗನಲ್ಲಿ, ಆಡುತ್ತದ ನೋಡ ತೊಟ್ಟಿಲ ಸಿದ್ಧಲಿಂಗನಲ್ಲಿ.
ತೂಗುತ್ತಾದ ನೋಡ ತೊಟ್ಟಿಲ ಯಲಲಿಂಗನಲ್ಲಿ, ಆಡುತ್ತಾದ ನೋಡ ತೊಟ್ಟಿಲ ಸಿದ್ಧಲಿಂಗನಲ್ಲಿ.
ತೂಗುತ್ತಾದ ನೋಡ ತೊಟ್ಟಿಲ ಯಲಲಿಂಗನಲ್ಲಿ, ಆಡತಾದ ನೋಡ ತೊಟ್ಟಿಲ ಸಿದ್ಧಲಿಂಗನಲ್ಲಿ.
ತೂಗುತ್ತಾದ ನೋಡ ತೊಟ್ಟಿಲ ಎಲ್ಲ ಲಿಂಗನ ಮಾಟದಲ್ಲಿ, ತೂಗುತ್ತಾದ ನೋಡ ತೊಟ್ಟಿಲ ಎಲ್ಲ ಲಿಂಗನ ಮಾಟದಲ್ಲಿ, ಎಲ್ಲ ಲಿಂಗನ ಮಾಟದಲ್ಲಿ, ಎಲ್ಲ ಲಿಂಗನ ಮಾಟದಲ್ಲಿ, ದಾರವಾಗಿಲ ಸದರಿನಲ್ಲಿ ತೂಗುತ್ತಾದ ನೋಡ ತೊಟ್ಟಿಲ ಯಲಲಿಂಗನಲ್ಲಿ, ಆಡುತ್ತಾದ ನೋಡ ತೊಟ್ಟಿಲ ಸಿದ್ಧಲಿಂಗನಲ್ಲಿ.
ಆಡುತ್ತಾದ ನೋಡ ತೊಟ್ಟಿಲ ಯಲಲಿಂಗನಲ್ಲಿ, ಆಡತಾದ ನೋಡ ತೊಟ್ಟಿಲ ಸಿದ್ಧಲಿಂಗನಲ್ಲಿ.
ತೂಗುತ್ತಾದ ನೋಡ ತೊಟ್ಟಿಲ ಎಲ್ಲ ಲಿಂಗನ ಮಾಟದಲ್ಲಿ, ತೂಗುತ್ತಾದ ನೋಡ ತೊಟ್ಟಿಲ ಎಲ್ಲ ಲಿಂಗನ ಮಾಟದಲ್ಲಿ, ಎಲ್ಲ ಲಿಂಗನ ಮಾಟದಲ್ಲಿ, ಎಲ್ಲ ಲಿಂಗನ ಮಾಟದಲ್ಲಿ, ದ್ವಾರ ಬಾಗಿಲ ಸದರಿನಲ್ಲಿ ತೂಗುತ್ತಾದ ನೋಡ ತೊಟ್ಟಿಲ ಯಲಲಿಂಗನಲ್ಲಿ, ಆಡುತ್ತಾದ ನೋಡ ತೊಟ್ಟಿಲ ಸಿದ್ಧಲಿಂಗನಲ್ಲಿ.
ತೂಗುತ್ತಾದ ನೋಡ ತೊಟ್ಟಿಲ ಯಲಲಿಂಗನಲ್ಲಿ, ಆಡತಾದ ನೋಡ ತೊಟ್ಟಿಲ ಸಿದ್ಧಲಿಂಗನಲ್ಲಿ.
ಬಂಗಾರ ತೊಟ್ಟಿಲ ಕಟ್ಟಿದರಲ್ಲಿ, ಬೆಳ್ಳಿಯ ಸರಪುಳ ಹಚ್ಚಿದರಲ್ಲಿ, ಬಂಗಾರ ತೊಟ್ಟಿಲ ಕಟ್ಟಿದರಲ್ಲಿ, ಬೆಳ್ಳಿ ಸರಪುಳ ಹಚ್ಚಿದರಲ್ಲಿ, ಬೆಳ್ಳಿಯ ಸರಪುಳ ಹಚ್ಚಿದರಲ್ಲಿ, ಬೆಳ್ಳಿಯ ಸರಪುಳ ಹಚ್ಚಿದರಲ್ಲಿ, ಅದರಾಗೆಲ ಲಿಂಗ ಮನೆಗ್ಯಾನಲ್ಲಿ ತೂಗುತ್ತಾದ ನೋಡ ತೊಟ್ಟಿಲ ಯಲಲಿಂಗನಲ್ಲಿ ಆಡುತ್ತಾದ ನೋಡ ತೊಟ್ಟಿಲ ಸಿದ್ಧಲಿಂಗನಲ್ಲಿ.
ತೂಗುತ್ತಾದ ನೋಡ ತೊಟ್ಟಿಲ ಯಲಲಿಂಗನಲ್ಲಿ ಆಡತಾದ ನೋಡ ತೊಟ್ಟಿಲ ಸಿದ್ಧಲಿಂಗನಲ್ಲಿ.
ಬಂಗಾರ ತೊಟ್ಟಿಲ ಕಟ್ಟಿದರಲ್ಲಿ ಬೆಳ್ಳಿಯ ಸರಪುಳಚ್ಚಿದರಲ್ಲಿ, ಬಂಗಾರ ತೊಟ್ಟಿಲ ಕಟ್ಟಿದರಲ್ಲಿ ಬೆಳ್ಳಿಯ ಸರಪುಳಚ್ಚಿದರಲ್ಲಿ, ಬೆಳ್ಳಿಯ ಸರಪುಳಚ್ಚಿದರಲ್ಲಿ, ಬೆಳ್ಳಿಯ ಸರಪುಳಚ್ಚಿದರಲ್ಲಿ ಅದರಾಗೆಲಲಿಂಗ ಮನೆಗ್ಯಾನಲ್ಲಿ ತೂಗುತ್ತಾದ ನೋಡ ತೊಟ್ಟಿಲ ಸಿದ್ಧಲಿಂಗನಲ್ಲಿ ಆಡುತ್ತಾದ ನೋಡ ತೊಟ್ಟಿಲ ಯಲಲಿಂಗನಲ್ಲಿ.
ತೂಗುತ್ತಾದ ನೋಡ ತೊಟ್ಟಿಲ ಯಲಲಿಂಗನಲ್ಲಿ ಆಡತಾದ ನೋಡ ತೊಟ್ಟಿಲ ಸಿದ್ಧಲಿಂಗನಲ್ಲಿ.
ಮುಗಳ ಕೋಡ ಮುತ್ತೈದೆಯರು ಐದು ಮಂದಿ ಬಂದಿದರಲ್ಲಿ, ಮುಗಳ ಕೋಡ ಮುತ್ತೈದೆಯರು ಐದು ಮಂದಿ ಬಂದಿದರಲ್ಲಿ, ಐದು ಮಂದಿ ಬಂದಿದರಲ್ಲಿ, ಐದು ಮಂದಿ ಬಂದಿದರಲ್ಲಿ ಜೋಗಳಾಡ ಸರಿಟ್ಟಾರಲ್ಲಿ ತೂಗುತ್ತಾದ ನೋಡ ತೊಟ್ಟಿಲ ಯಲಲಿಂಗನಲ್ಲಿ ಆಡುತ್ತಾದ ನೋಡ ತೊಟ್ಟಿಲ ಸಿದ್ಧಲಿಂಗನಲ್ಲಿ.
ತೂಗುತ್ತಾದ ನೋಡ ತೊಟ್ಟಿಲ ಯಲಲಿಂಗನಲ್ಲಿ ಆಡತಾದ ನೋಡ ತೊಟ್ಟಿಲ ಸಿದ್ಧಲಿಂಗನಲ್ಲಿ.
ಮುಗಳ ಕೋಡ ಮುತ್ತೈದೆಯರು ಐದು ಮಂದಿ ಬಂದಿದರಲ್ಲಿ, ಮುಗಳ ಕೋಡ ಮುತ್ತೈದೆಯರು ಐದು ಮಂದಿ ಬಂದಿದರಲ್ಲಿ, ಐದು ಮಂದಿ ಬಂದಿದರಲ್ಲಿ, ಐದು ಮಂದಿ ಬಂದಿದರಲ್ಲಿ ಯಲಲಿಂಗಂದೆಸರಿಟ್ಟಾರಲ್ಲಿ ತೂಗುತ್ತಾದ ನೋಡ ತೊಟ್ಟಿಲ ಯಲಲಿಂಗನಲ್ಲಿ ಆಡುತ್ತಾದ ನೋಡ ತೊಟ್ಟಿಲ ಸಿದ್ಧಲಿಂಗನಲ್ಲಿ.
ತೂಗುತ್ತಾದ ನೋಡ ತೊಟ್ಟಿಲ ಯಲಲಿಂಗನಲ್ಲಿ ಆಡತಾದ ನೋಡ ತೊಟ್ಟಿಲ ಸಿದ್ಧಲಿಂಗನಲ್ಲಿ.